Rose. I love.
ಅಜ್ಜಿ ಬಾಯ್ ಮಾಡಿ ಮಕ್ಕಳೇ.
ಅಜ್ಜಿ ಬಾಯ್, ಅಜ್ಜ ಬಾಯ್.
ಅಲ್ಲೊಂದು ಮನೆ ಇತ್ತಲ್ಲ, ಅದು ಯಾರದ್ದು? Hi friends, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅಕ್ಕ ಇವತ್ತು ರಿಟರ್ನ್ ಹೊರಡ್ತಾ ಇದ್ದಾಳೆ, ಹಾಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದೀವಿ. ಕಳೆ ಮರಿಗಳೇ, ಅಜ್ಜಿ ಬಾಯ್ ಮಾಡಿ ಮಕ್ಕಳೇ.
ಅಜ್ಜಿ ಬಾಯ್, ಅಜ್ಜ ಬಾಯ್. ಬಾಯ್ ಅಜ್ಜಿ, ಬಾಯ್ ಅಜ್ಜಿ.
ಬಾಯ್ ಬಾಯ್ ಬಾಯ್.
ಅಜ್ಜ ಬಾಯ್. ನಾವು ಆಟೋದಲ್ಲಿ ಬೆಳವಣಿಗೆ.
ಅಕ್ಕ ನಾಡಿದ್ದು ಹೋಗ್ತಾಳೆ ಮೈಸೂರಿಗೆ. ಹಾಗೆ ಇವತ್ತು ನಾವು ಅಕ್ಕನ ಗಂಡನ ಮನೆಗೆ ಹೋಗ್ತಾ ಇದ್ದೀವಿ. ಯುಕ್ತಂದು ರಗಳೆ ರಗಳೆ ಬಾ ಚಿಕ್ಕಿ ಅಂತ ಬಿದ್ದು ಬಿದ್ದು ಅಳ್ತಾ ಇದ್ಲು ಬರಬೇಕಂತ. ಆಮೇಲೆ ಮತ್ತೆ ಅವಳಿಗೆ ಬೇಜಾರಾಗುತ್ತಲ್ಲ ಅಂತ ನಾನು ಪ್ರಾಗ್ಯ ಹೋದ್ವಿ. ಹಾಗೆ ಭಾವ ರಿಕ್ಷಾ ಅಲ್ಲಿಂದನೇ ಕಳಿಸಿದ್ರು, ಅದರಲ್ಲೇ ಹೋಗಿದ್ದು. ಮತ್ತು ನಾಡಿದ್ದು ಅವಳು ರಿಟರ್ನ್ ಹೋಗ್ತೀವಿ. ಇವತ್ತು ನಾಳೆ ಅವ್ರ ಮನೇಲಿ ಜಕ್ಣಿ ಉಂಟು, ಭಾವ ಕೂಡ ಬರ್ತಾರೆ, ಮತ್ತು ಅವರು ಕರ್ಕೊಂಡು ಹೋಗ್ತಾರೆ. ಹಾಗೆ ನಾವು ಒಂದು ದಿವಸ ಇದ್ದು ರಿಟರ್ನ್ ಮನೆಗೆ ಬರ್ತೀವಿ. ಹಾಗೆ ಇವಾಗ ನಾವು ನಮ್ಮ ಕಾಲೇಜ್ ಹತ್ರ ಬಂದ್ವಿ. ಮಕ್ಕಳು ಕೇಳ್ತಾಯಿದ್ರು ಕಾಲೇಜ್ ತೋರ್ಸು ತೋರ್ಸಂತ. ಅದಕ್ಕೆ ನಾನೇ ಓದಿರೋ ಕಾಲೇಜ್ ಇದು, ಶಂಕರ್ ನಾರಾಯಣ ಕಾಲೇಜ್. ಸೊ ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ಇವಾಗ ಹಾಲಾಡಿ ಹತ್ರ ಬಂದ್ವಿ. ಹಾಲಾಡಿಯಿಂದ ಸ್ವಲ್ಪ ದೂರ ಹೋಗಬೇಕು ನನ್ನ ಅಕ್ಕನ ಗಂಡನ ಮನೆಗೆ. ಈಗ ಇಲ್ಲಿ ಅಂಗಡಿಯಲ್ಲಿ ತಿಂಡಿ ತಕ್ಕೊಳ್ಳುವಂಥ ಅಕ್ಕ ಮಕ್ಕಳೆಲ್ಲ ಹೋಗಿದ್ದಾರೆ.
Rose. I love you. ಇಲ್ಲಿರೋದು ಕಣ್ಣು ವೈಟ್, ಇಲ್ಲಿರೋದು ಕಣ್ಣು ಬ್ಲ್ಯಾಕ್.
ಇವಾಗ ಟೈಮ್ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗ್ತಾ ಬಂತು. ಹೊರಗಡೆ ನೋಡಿದರೆ ಬೆಳಕು ಜಾಸ್ತಿ ಇದೆ. ಟೈಮ್ ಆಗಿದೆ ಸಿಕ್ಸ್ ತರ್ಟಿ ಆಗಿದೆ, ಒಂದು ಸಿಕ್ಸ್ ಫೋರ್ಟಿ ಫೈವ್ ಆಗ್ಬೋದು. ಇವಾಗ ನಾವು ಅವರ ಮನೆ ಹತ್ರ ಬಂದ್ವಿ ರೂಟಲ್ಲಿ.
ಇಲ್ಲ
ಇಕ್ತನ ಅಜ್ಜಿ ಮನೆ, this is ಇಕ್ತನ ಅಜ್ಜಿ ಮನೆ,
ಅಲ್ಲಿ ಎಲ್ಲಿದೆ?
ಇಕ್ತನ ಅಜ್ಜಿ ಮನೆ.
ತೋಟ.
ಇದು ನನ್ನ ಅಕ್ಕನ ಗಂಡನ ಮನೆ. ನಾನೇನು ಅಲ್ಲಿ ವ್ಲಾಗೆಲ್ಲ ಮಾಡೋಕ್ಕೆ ಹೋಗಿಲ್ಲ, ಎಲ್ಲರಿಗೂ ಅಷ್ಟು ಕಂಫರ್ಟೇಬಲ್ ಆಗಿರಲ್ಲ, ವ್ಲಾಗಲ್ಲಿ ಬರಲಿಕ್ಕೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಜಾಸ್ತಿ ಹೊರಗಡೆ ಎಲ್ಲ ಹೋದಾಗ ಎಲ್ಲರದ್ದು ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಅವಾಯ್ಡ್ ಮಾಡ್ತೀನಿ. ಸುಮ್ಮನೆ ಜಸ್ಟ್ ಹೊರಗಡೆ ಬಂದು ತೋರಿಸ್ತಾ ಇದ್ದೀನಿ. ನನಗೆ ತೋಟ ಎಲ್ಲ ನೋಡೋದಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಸ್ವಲ್ಪ ಹೊರಗಡೆ ಎಲ್ಲ ಬಂದೆ. ನೆಕ್ಸ್ಟ್ ಡೇ ನಾನು ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡಿದ್ದು. ಹಾಗೇ ಇಲ್ಲಿ ಎಲ್ಲ ನೋಡ್ಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅಕ್ಕ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿದ್ಲು. ಹಾಗೆ ಇವತ್ತು ನಾವು ಸಂಜೆ ಹೊರಡೋದು ಮನೆಗೆ, ಊಟ ಎಲ್ಲ ಮಾಡಿ. ಅಕ್ಕ ಕೂಡ ಇವತ್ತು ಹೋಗ್ತಾಳೆ, ನಾವು ಕೂಡ ಸೀದಾ ಮನೆಗೆ ಬರೋದು. ಪ್ರಾಗ್ಯ ಮತ್ತು ಯುಕ್ತ ಒಳಗಡೆ ಆಟ ಆಡ್ತಾ ಇದ್ದಾರೆ. ಇಲ್ಲಿ ನೋಡಿ ಚಿಕ್ಕ ಗಿಡ. ಯುಕ್ತ, ನೀನು ಎಲ್ಲಿಗೆ ಬಂದಿರೋದು ಇವಾಗ?
ಅದು ಬೇಡ. ಏಯ್ ನೋಡ್ಲೇ,
ನೀವು ವಿಡಿಯೋನೇ ಮಾಡಿಲ್ಲ, ಕರುನೆಲ್ಲ ತೋರಿಸೇ ಇಲ್ಲ.
ಆ ಅದು ಪಾಯಿಂಟ್ ಇಂದಾನೆ ಹೋಗು.
ಪಾಪು ಕರುನೆಲ್ಲ ತೋರಿಸೇ ಇಲ್ಲ.
ತೋರಿಸ್ತೀನಿ.
ಯಾವಾಗ?
ಹೋಗಿ ವಾಶ್ರೂಮ್ ಹತ್ರದಿಂದ ಹೋಗಿ.
ಹಾಂ, ಯಾವಾಗ್ಲಾ? ನಿನ್ನ ಪಪ್ಪನ ಮನೆ ತೋರಿಸೇ ಇಲ್ಲ.
ಸೈಲೆಂಟ್. ವಾ ಈ ಡಾಗಿ ತುಂಬಾ ಧೈರ್ಯಶಾಲಿ ಅಲ್ಲ. ಈ ಡಾಗಿನಂತೂ ಈ ಡಾಗಿ ತುಂಬಾ ತಲಾಟೆ. ಡಾಗಿ ಇದ್ರ ಹಿಂದೆ ಬರ್ತದೆ.
ಹಾಗೆ ಇವತ್ತು ನಾವು ನನ್ನ ಮಾವನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಉಂಟು. ಹಾಗಾಗಿ ನಾನು, ಅಮ್ಮ, ಪ್ರಾಗ್ಯ ಹೊರಟಿದ್ದೀವಿ. ಅಕ್ಕ ಮೈಸೂರಿಗೆ ಹೋಗಿ ಆಯಿತು. ಹಾಗೆ ಎಲ್ಲ ರೆಡಿಯಾಗಿದ್ದೀವಿ. ಮಾಯಿ ಬರ್ತಾರೆ, ಮಾಯಿ ಮತ್ತು ಮಾವ, ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಸಣ್ಣ ಪುಟ್ಟ ಕ್ಲಿಪ್ಗಳನ್ನು ಆ್ಯಡ್ ಮಾಡಿದ್ದೀನಿ. ತುಂಬ ದಿವಸ ಆಯಿತು ನಾನು ವೀಡಿಯೋಸೇ ಹಾಕಿರಲಿಲ್ಲ. ಸೊ ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ. ತುಂಬ ಬ್ಯುಸಿ ಇದ್ದೀನಿ, ಆ ಕಡೆ ಈ ಕಡೆ ಹೋಗೋದ್ರಿಂದ ವೀಡಿಯೋಸೇ ಜಾಸ್ತಿ ಹಾಕೋಕ್ಕಾಗ್ತಾಯಿಲ್ಲ. ಸೊ ನೀವು ಅರ್ಥ ಮಾಡ್ಕೊತೀರ ಅಂತ ಅಂದ್ಕೊತೀನಿ. ಹಾಗೆ ಇವಾಗ ಮಾವ ಮಾಯಿ ಕೂಡ ಬಂದರು, ಅವ್ರ ಜೊತೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿಂದ ಜಾಸ್ತಿ ದೂರ ಆಗಲ್ಲ, ಸ್ವಲ್ಪ ದೂರ ಆಗುತ್ತೆ. ಇವಾಗ ಟೈಮ್ ಬಂದು ಲೆವೆನ್ ತರ್ಟಿ ಮೇಲಾಯಿತು. ನಾವು ಹೋಗುವಾಗ ಪೂಜೆನೇ ಮುಗ್ದಿರುತ್ತೋ ಏನೋ. ಸೀದಾ ಹೋಗಿ ಸ್ವಲ್ಪ ಹೊತ್ತಿದ್ದು ಮತ್ತು ಊಟ ಎಲ್ಲ ಮಾಡಿ ಬರೋದು. ಅದು ನಾವಿವಾಗ ಮಾವನ ಮನೆ ಹತ್ತತ್ರ ಬಂದ್ವಿ.
ಬಂದವರು ದೇವ್ರ ಪ್ರಸಾದ ತಗೊಂಡು ಇವಾಗೆಲ್ಲ ಊಟಕ್ಕೆ ಕೂತಿದ್ದಾರೆ. ಹಾಗೆ ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬಂದಮೇಲೆ ನೋಡಿ ಅಜ್ಜಿ ಮೊಮ್ಮಗಳದ್ದು, ಮೊಮ್ಮಗಳು ಇವತ್ತು ನಾವೆಲ್ಲ ಸೀರೆ ಉಟ್ಲಲ್ಲ, ಅದಕ್ಕೆ ಅವಳಿಗೂ ಸಹ ಸೀರೆ ಉಡ್ಬೇಕಂತೆ. ಮೊ ಅಜ್ಜಿ ಸೀರೆ ಉಟ್ಟು ಕಳಿಸಿದಾಳೆ, ಅದನ್ನು ಹಾಕ್ಕೊಂಡು ತಿರುಗಾಡ್ತಾ ಇದ್ದಾಳೆ.
ವಾವ್, ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ದೀರಾ. ಇದು ಸೀರೆ ಉಡಿಯೋದ ನೀನು ಡೈಲಿ?
ಅದೇ ಡೈಲಿ ಸೀರೆ ಉಡು.
ಹೌದಾ?
ನಾನು ಚಿಕ್ಕವಳು ಆದ್ರೆ ಹೌದು,
ದೊಡ್ಡಳ ಇದೆಯಾ ಈಗ ನೀನು? ಊಟ ಮಾಡಕ್ಕೆ ಬರಲ್ಲ ಮತ್ತೆ ಸರಿಯಾಗಿ?
ಊಟ ಮಾಡ್ತೀನಲ್ಲ.
ಹ್ಮ್.
ಶೆಕೆಗೋಸ್ಕರ ನಾನು ಇದು ಹಾಕಿಲ್ಲ ಬ್ಲೌಸ್.
ಏನ್ ಹೇಳ್ತಾ ಇದ್ದೀಯ? ಶೆಕೆ ಆಗುತ್ತಂತ ಬ್ಲೌಸ್ ಹಾಕೊಂಡಿಲ್ಲ ಅಂತ. ಅಯ್ಯಯ್ಯಯ್ಯ ಅಯ್ಯಯ್ಯಯ್ಯ.
ಬ್ಲೌಸ್ ಎಲ್ಲ ರೌಕಿ ಹಾಕೊಂಡಿಲ್ಲ.
ಹ್ಮ್. ಮೆಡ್ಕಕ್ಕೇನು ಕಮ್ಮಿ ಇಲ್ಲ ನೀನಲ್ಲ.
ನಾಳೆ ಇವತ್ತಿನ ವಿಡಿಯೋ ಇಲ್ಲಿಂದ ಎಂಡ್ ಮಾಡ್ತಿದ್ದೀನಿ. ಹಾಗೆ ನಾ ಆಮೇಲೆ ಸಂಜೆ ಒಂದು ಸೀರೆ ಉಡ್ತೀನಿ,
ಆಮೇಲೆ.
ಸಂಜೆ ಸೀರೆ ಉಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಕೊಟ್ಟಿದ್ದೇನೆ.